ಪಾನಿಪುರಿ ಕೇಳಿದ್ದಕ್ಕೆ ಅಂಗಡಿ ಧ್ವಂಸ, ಕಂಪ್ಲೇಂಟ್ ಕೊಡ್ತೀರಾ ಅಂತ ಡ್ರ್ಯಾಗರ್ನಿಂದ ಕೊಲೆ ಬೆದರಿಕೆ! ಸಿಸಿಟಿವಿಯಲ್ಲಿ ಪುಂಡನ ಗೂಂಡಾಗಿರಿ ಸೆರೆ. ನಮಸ್ಕಾರ. ಏರಿಯಾದಲ್ಲಿ ಹವಾ ಮೈಂಟೈನ್ ಮಾಡೋಕೆ ಪುಡಿ ರೌಡಿಗಳು ಗೂಂಡಾಗಿರಿ ನಡೆಸಿರುವಂತಹ ಘಟನೆಯೊಂದು ಆನೇಕಲ್ನಲ್ಲಿ ನಡೆದಿದೆ. ಪಾನಿಪುರಿ ಕೊಡೋದು ಸ್ವಲ್ಪ ಲೇಟ್ ಆಯ್ತು ಅಂತ ಪುಂಡನೊಬ್ಬ ಇಡೀ ಪಾನಿಪುರಿ ಅಂಗಡಿಯನ್ನೇ ಧ್ವಂಸ ಮಾಡಿದ್ದಾನೆ. ಅಷ್ಟಕ್ಕೆ ಸುಮ್ಮನಾಗದೆ ಕಂಪ್ಲೇಂಟ್ ಕೊಡ್ತೀರಾ ಅಂತ ಕೇಳಿದ ಸ್ಥಳೀಯರ ಮನೆಗೆ ಡ್ರ್ಯಾಗರ್ ಅನ್ನ ಹಿಡಿದು ಹೋಗಿ ಕೊಲೆ ಬೆದರಿಕೆ ಹಾಕಿದ್ದಾನೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ರು ಪೊಲೀಸರು ಮಾತ್ರ ಆರೋಪಿಯನ್ನ ಬಂಧಿಸಿಲ್ಲ. ಏನಿದು ಘಟನೆ ನೋಡೋಣ ಈ ವರದಿಯಲ್ಲಿ. ಎಸ್, ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ವಾರ್ಡ್ ನಂಬರ್ ಇಪ್ಪತ್ತೆರಡರ ನಾಗರಾಜ್ ಬಿಲ್ಡಿಂಗ್ ಬಳಿ ನಡೆದ ಘಟನೆ ಇದು. ಇದೇ ತಿಂಗಳು ನಾಲ್ಕನೇ ತಾರೀಕು ಪ್ರಜ್ವಲ್ ಅಲಿಯಾಸ್ ಕೊತ್ವಾಲ್ ಅನ್ನೋ ಈ ಪುಡಿ ರೌಡಿ ಪಾನಿಪುರಿ ಅಂಗಡಿಗೆ ಬಂದಿದ್ದಾನೆ. ಪಾನಿಪುರಿ ತಿಂದು ಕುಡಿಯೋಕೆ ಪಾನಿ ಕೇಳಿದ್ದಾನೆ. ಆದ್ರೆ ವ್ಯಾಪಾರಿ ಬೇರೆ ಗ್ರಾಹಕರು ಇದ್ದಿದ್ರಿಂದ ಸ್ವಲ್ಪ ಇರೇ ಕೊಡ್ತೀನಿ ಎಂದಿದ್ದಾರೆ. ಅಷ್ಟಕ್ಕೆ ಕೆರಳಿದ ಈತ ಪಾನಿಪುರಿ ಅಂಗಡಿಯನ್ನೇ ಧ್ವಂಸ ಮಾಡಿ ಗಲಾಟೆ ಮಾಡಿದ್ದಾನೆ. ಪಾನಿಪುರಿ ಅಂಗಡಿ ಧ್ವಂಸವಾದ ಬಳಿಕ ಅಲ್ಲೇ ಇದ್ದ ಸ್ಥಳೀಯ ಯುವಕರು ಅಂಗಡಿ ಮಾಲೀಕನಿಗೆ ಧೈರ್ಯ ಹೇಳಿ ಪೊಲೀಸರಿಗೆ ದೂರು ನೀಡುವಂತೆ ತಿಳಿಸಿದ್ದಾರೆ. ಇದೇ ವಿಚಾರವಾಗಿ ಕೋಪಗೊಂಡ ಆರೋಪಿ ಪ್ರಜ್ವಲ್ ನನ್ನ ಮೇಲೆಯೇ ಕಂಪ್ಲೇಂಟ್ ಕೊಡ್ತೀರಾ ಅಂತ ಯುವಕರ ಮನೆಯ ಬಳಿ ತನ್ನ ಗ್ಯಾಂಗ್ ಜೊತೆ ಬಂದಿದ್ದಾನೆ. ಇದೇ ದೃಶ್ಯದಲ್ಲಿ ನೀವು ನೋಡ್ತಿರುವ ಹಾಗೆ ರಾತ್ರಿ ಏಳು ಇಪ್ಪತ್ತರ ಸುಮಾರಿಗೆ ಕೈಯಲ್ಲೇ ಡ್ರ್ಯಾಗರ್ ಹಿಡಿದು ಬಂದು ನಮ್ಮ ಏರಿಯಾದಲ್ಲೇ ನಮ್ಮನ್ನೇ ಕೇಳ್ತೀಯಾ ಅಂತ ನಿವಾಸಿಗಳಿಗೆ ಕೊಲೆ ಬೆದರಿಕೆಯನ್ನ ಹಾಕಿದ್ದಾನೆ. ಈ ಎಲ್ಲಾ ದೃಶ್ಯಗಳು ಸ್ಥಳೀಯರ ಮನೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
उस दिन वो आया, पानी पूरी खाया। बाद में मैं पानी पूरी ऐसे प्लेट में उसके डाल रहा है, वो प्लेट में पानी बचता है ना, तो उसमें ही डाल दे रहा। मैं बोला बोला भैया ऐसा करेगा तो कैसा, बस उतना ही बोला, पलटी कर दिया। उतना ही गलाटा था और कुछ भी नहीं। नहीं, पैसा नहीं दिया, पैसा मैं पूछा भी नहीं। मालूम है ना इधर का लोकल लोग है तो बाद में प्रॉब्लम होएगा, तो मैं पैसा पूछा भी नहीं। वो डायरेक्ट बोला तेरी माँ के छुत, पलटी करके गया।
ನೂಕ್ಬಿಟ್ಟಿದ್ರು ಜನ ಆದರೆ ಜನ. ಆಮೇಲೆ ತಿರ್ಗಿ ಇನ್ನೊಂದು ಸತಿ ಬರೋ ಬಟ್ಕೆ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ರು. ಹ್ಞೂ, ದುಡ್ಡೆಲ್ಲ ಏನೋ ತಿಂದ್ಬಿಟ್ಟು ಅದರಲ್ಲೇ ಹಾಕ್ಬಿಟ್ರು ಅಂತ ಹೇಳ್ದ ಯಪ್ಪ.
ಆಯ್ತು, ಓಕೆ ಓಕೆ.
ಅದರಲ್ಲಿ ಎಲ್ಲ ತಿಂದ್ಬಿಟ್ಟು ಗಲಾಟೆ ಆಗಿತ್ತು, ನೂಕ್ಬಿಟ್ಟಿದ್ರು.
ನೀವು ಬರೋಷ್ಟೊತ್ತಿಗೆ ಎಲ್ಲ ಚೆಲ್ಲಾಡ್ಬಿಟ್ಟಿತ್ತು.
ಅಳ್ತಾ ಇದ್ದ ಈ ಹುಡುಗ.
ಅಳ್ತಾ ಇದ್ನಾ? ಎಲ್ಲ ಚೆಲ್ಲಾಡ್ಬಿಟ್ಟಿತ್ತಾ?
ಹ್ಞೂ, ಹೋಗ್ಬಿಟ್ಟಿದ್ದು ಅಲ್ಗಂಟ.
ಓಹೋ.
ಎಲ್ಲ ತಿಂದ್ಬಿಟ್ಟು ಅದರೊಳಗೆ ಹಾಕ್ಬಿಟ್ಟಿದ್ರು. ಅದು ಅದು ನೋಡಿಲ್ಲ ನಾವು.
ಹೌದು, ಸಿಸಿಟಿವಿಯಲ್ಲಿ ಇಷ್ಟೆಲ್ಲ ಸಾಕ್ಷಿ ಇದ್ರೂ ಹೆಬ್ಬಗೋಡಿ ಪೊಲೀಸರಿಗೆ ದೂರನ್ನ ನೀಡಿದ್ರು. ಘಟನೆ ನಡೆದು ಹತ್ತು ದಿನ ಕಳೆದ್ರೂ ಆರೋಪಿ ಪ್ರಜ್ವಲ್ ಅನ್ನ ಇನ್ನೂ ಬಂಧಿಸಿಲ್ಲ. ಈತ ಸ್ಥಳೀಯವಾಗಿಯೇ ಹವಾ ಮೈಂಟೈನ್ ಮಾಡ್ತಾ ಇದ್ದು, ಈತನ ಕಾಟಕ್ಕೆ ನಿವಾಸಿಗಳು ಬೇಸತ್ತಿದ್ದಾರೆ.
ಅವ್ನು ನಮ್ಮನೆ ಹತ್ರ ಬರೋ ಉದ್ದೇಶ ಏನೋ ನಮ್ಗೆ ಗೊತ್ತಿಲ್ಲ ಸರ್. ಅದು ಅಲ್ಲಿ ರೋಡಲ್ಲಿ ಪಾನಿಪುರಿ ಅಂಗಡಿ ಹತ್ರ ಏನೋ ಗಲಾಟೆ ಮಾಡಿದ್ನಂತೆ ಯಾರೋ ಹುಡುಗ. ಆಮೇಲೆ ಅದು ಹುಡುಗರೆಲ್ಲಾನು ಓ ನೋಡೋದಕ್ಕಂತ ಹೋಗ್ತಾಯಿದ್ರು. ಆಮೇಲೆ ಸರಿ ನಮ್ಮನೆ ಹತ್ರ ಹುಡುಗರೆಲ್ಲ ಇದ್ದರು, ಒಂದು ಐದಾರು ಜನ ಫ್ರೆಂಡ್ಸು ಗಾಡಿ ರೆಡಿ ಮಾಡ್ಕೊತಾ ಇದ್ದರು, ಸ್ಟಾರ್ಟ್ ಆಗ್ತಾಯಿಲ್ಲ ಅಂದ್ಬಿಟ್ಟು. ಆಮೇಲೆ ಸರಿ ಏನೋ ರೋಡಲ್ಲಿ ಏನೋ ಇನ್ಸಿಡೆಂಟ್ ಆಯ್ತಂತೆ ಅಂತ ಎಲ್ಲ ನೋಡೋದಕ್ಕೆ ಅಂತ ಹೋಗಿದ್ದಾರೆ. ಹೋದ್ಮೇಲೆ ಅಲ್ಲಿ ನೋಡಿದ್ರೆ ಯಾರೋ ಒಬ್ಬ ಪಾನಿಪುರಿ ತಿನ್ನಬೇಕಾದ್ರೆ ಏನೋ ಗಲಾಟೆ ಮಾಡಿಕೊಂಡು ಹೋಗ್ಬಿಟ್ಟಿದ್ದಾನೆ. ಏನಾಯಿತು ಭಯ್ಯ ಅಂತ ಕೇಳಿದ್ರಂತೆ ಹುಡುಗರೆಲ್ಲ ಸೇರಿ. ಕೇಳಿದ್ದಕ್ಕೆ ಈ ಥರ ಪಾನೀಯನ ಕೇಳಿದ್ದಕ್ಕೆ ಕೊಡ್ತೀನಿ ಅಂದಿದ್ದಕ್ಕೆ ಬೀಳಿಸ್ಬಿಟ್ಟು ಹೋಗ್ಬಿಟ್ಟ ಅಂದ್ರಂತೆ. ನೋಡು ಭಯ್ಯ ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತ ಅಂದಿದ್ದಕ್ಕೆ ನಾವೇನು ಮಾಡೋಣ ಬನ್ರೋ ನಾವು ಹೋಗೋಣ, ಕಂಪ್ಲೇಂಟ್ ಕೊಟ್ಕೊಳ್ಳಿ ನಮಗೇನು ಅಂದ್ಬಿಟ್ಟು ಇವ್ರು ಬಂದುಬಿಟ್ಟಿದ್ದಾರೆ. ಬಂದು ಮನೆ ಮುಂದೆ ಗಾಡಿ ರೆಡಿ ಮಾಡ್ತಾಯಿದ್ದಾರೆ. ಅದಾಗಿ ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲನೂ ಕತ್ತಿ ತಗೊಂಡು ಚಿಕ್ಕ ಹುಡುಗ ಒಬ್ಬ ಮೂರು ಜನ ಗಾಡಿಯಲ್ಲಿ ಬಂದರು. ಬಂದ್ಬಿಟ್ಟು ಅಲ್ಲಿಂದನೇ ಫುಲ್ಲು ರೋಡಿಂದನೇ ಯಾವನು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದು, ಅವನ್ನ ಇಡಲ್ಲ, ಕೊಲೆ ಮಾಡಿಬಿಡ್ತೀವಿ ನಾವು, ಅವ್ನ ಜೀವಂತವಾಗಿ ಬಿಡಲ್ಲ ನಾವು ಅಂತ ಹೇಳ್ಬಿಟ್ಟು ಬಂದು ಕೂಗಾಡ್ತಾಯಿದ್ರು ಮನೆ ಹತ್ರ ಎಲ್ಲ, ಇಲ್ಲೆಲ್ಲ ರೋಡಲ್ಲೆಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಅಷ್ಟು ಬೇಗ ಹೊಯ್ಸಳದವ್ರು ಫೋನ್ ಮಾಡಿದ್ವಿ ಒನ್ ಒನ್ ಟೂಗೆ. ಆಮೇಲೆ ಅಷ್ಟೊತ್ತು ಕಾರ್ ಬರೋಷ್ಟೊತ್ತಿಗೆ ಎಸ್ಕೇಪ್ ಆಗಿಬಿಟ್ರು ಎಲ್ಲನೂ.
ದೂರು ಕೊಟ್ಟಿದ್ದಕ್ಕೆ ತಮ್ಮ ಮಕ್ಕಳ ಮೇಲೆ ಎಲ್ಲಿ ಹಲ್ಲೆ ಮಾಡ್ತಾರೋ ಅನ್ನೋ ಭಯದಲ್ಲಿ ಸ್ಥಳೀಯರು ರಕ್ಷಣೆಯನ್ನ ಕೇಳ್ತಾ ಇದ್ದಾರೆ. ಪೊಲೀಸರು ಇನ್ನಾದ್ರೂ ಎಚ್ಚೆತ್ತು ಈ ಪುಡಿ ರೌಡಿಯ ಹೆಡಮುರಿ ಕಟ್ತಾರಾ ಅಂತ ಕಾದ್ ನೋಡ್ಬೇಕಿದೆ. Bureau report, Sthree News Kannada.